ರಸ್ತೆ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿಕೊಳ್ಳಲಾಗಿದೆ ಎಂದು ತೆರವಿಗೆ ಮುಂದಾಗಿರುವ ನಗರಸಭೆ ಅಧಿಕಾರಿಗಳ ವಿರುದ್ಧ ನಗರಸಭೆ ಮಾಜಿ ಸದಸ್ಯ ಜೆಡಿಎಸ್ ಮುಖಂಡ ಶಂಕರ್ ಹಾಗೂ ಕುಟುಂಬದಿಂದ ಕಿಡಿಕಾರಿದ್ದಾರೆ. ಮಂಡ್ಯ ನಗರಸಭಾ ವ್ಯಾಪ್ತಿಯ 21ನೇ ವಾರ್ಡ್ನ ಹಾಲಹಳ್ಳಿಯ 4ನೇ ಕ್ರಾಸ್ನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ವೇಳೆ ಹೈಡ್ರಾಮವೇ ನಡೆದಿದೆ.
ಅಲ್ಲಿಂದ ಹೊಡ್ಕೊ ಬನ್ನಿ, ಅಲ್ಲಿಂದ ಹೊಡಕ್ ಧೈರ್ಯ ಇಲ್ಲ ನಿಮ್ಗೆ? ಅಲ್ಲಿಂದ ಹೊಡ್ಕೊ ಬರಕ್ ಧೈರ್ಯ ಇಲ್ಲ ನಿಮ್ಗೆ?
ಈ ವೇಳೆ ಕಾರ್ಯಾಚರಣೆಗೆ ಅಡ್ಡಿಪಡಿಸಿ ಅಧಿಕಾರಿಗಳ ಜೊತೆ ವಾಗ್ವಾದಕ್ಕೆ ಇಳಿದ ಶಂಕರ್ ಹಾಗೂ ಕುಟುಂಬದವರು ರಾಜಕೀಯ ದ್ವೇಷಕ್ಕೆ ಮನೆ ತೆರವು ಮಾಡ್ತಿದ್ದೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಟ್ಯಾಲೆಂಟ್ ಪಾಲೆಂಟ್ ಬೇಡ ಕಣ್ರಿ, ನಿಮ್ ಟ್ಯಾಲೆಂಟ್ ಗೊತ್ತಿಲ್ಲಲ್ರಿ ಸರ್. ಕೇಳಿ ಸರ್, ಅದ ಕೇಳಿ ಸರ್, ಕೇಳಿ. ಈಗ ನಾಲ್ಕು ದಿಕ್ಕೈತೆ, ಯಾವ ದಿಕ್ಕಿಂದ ಹೊಡಿಕೆ ಆಡ್ತಾರೆ ಇವರು ಕೇಳಿ. ಅವೆಲ್ಲ ಇಲ್ಲ, ಆರ್ಡರ್ ತಗೊಬನ್ನಿ, ಯಾವ ದಿಕ್ಕಿಂದ ಹೊಡಿಬೇಕಂತ ಆರ್ಡರ್ ತಗೊಬನ್ನಿ, ಹೊಡೀರಿ. ಈಗ ಈ ದಿಕ್ಕಿಂದ ತೀರಾ ಈ ದಿಕ್ಕಿಂದ ಹೊಡೀರಿ.
ಇನ್ನು ಹಾಲಿ ಸದಸ್ಯ ಎಚ್ಎಂ ರವಿ ರಾಜಕೀಯ ದ್ವೇಷಕ್ಕೆ ಮನೆ ಡೆಮಾಲಿಷ್ ಮಾಡಿಸ್ತಿದ್ದಾರೆ ಎಂದು ಆರೋಪ ಮಾಡಿದ್ದರಲ್ಲದೆ ಅಧಿಕಾರಿಗಳು ಕಾಂಗ್ರೆಸ್ ಕೈಗೊಂಬೆಯಂತೆ ವರ್ತನೆ ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ತೆರವು ಮಾಡೋದಕ್ಕೆ ಬಿಡಲ್ಲ ಎಂದು ಜೆಸಿಬಿಗೆ ಅಡ್ಡಿಪಡಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಈ ದಿನ ನಾವು ಸುಮಾರು 15 ವರ್ಷದಿಂದ ಈ ರೋಡ್ ಬಗ್ಗೆ ಕಾಂಪ್ಲಿಕೇಟ್ ನಡೀತಾನೆ ಇತ್ತು. ಕಾಂಪ್ಲಿಕೇಟ್ ನಡೀತಾ ಇದೆ. ಈ ರೋಡಲ್ಲಿ ಸುಮಾರು 8ರಿಂದ 10 ತೆಂಗಿನ ಮರಗಳಿದ್ದು, ನಮ್ಮದು ಈ ಮೂಲೆಯಲ್ಲಿ ಒಂದು ಬಾವಿ ಇತ್ತು. ಈ ಮೂಲೆಯಲ್ಲಿ ಬಾವಿ ಇತ್ತು. ಬಾವಿ ಇದ್ದಂಥ ಸಂದರ್ಭದಲ್ಲಿ ಈ ರೋಡನ್ನು ಹೆಚ್ಚು ಕಮ್ಮಿ ಆಗ್ಲಿಂದ ಇದು ಕಾಂಪ್ಲಿಕೇಟ್ ನಡೀತಾನೆ ಇತ್ತು. ನಡೀತಾ ಇದ್ದಾಗ ನಾವು ಕೇಳಿ ಹೇಳ್ದೋ, ಹಿಂದೆ ಇದ್ದಂಥ ಅರುಣ್ ಕುಮಾರ್ ಅಧ್ಯಕ್ಷರಾಗಿದ್ದರು, ಮಾಜಿ ಅಧ್ಯಕ್ಷರಾಗಿದ್ದರು, ಈಗ ಉಪಾಧ್ಯಕ್ಷರಾಗಿ ಅರುಣ್ ಕುಮಾರು. ಆ ಸಂದರ್ಭದಲ್ಲೂ ಗಲಾಟೆಯಾಗಿತ್ತು. ನಾವೇನು ಕೇಳಿದ್ದು, ಆಲಹಳ್ಳಿಯಲ್ಲಿ 35 ವಾರ್ಡಲ್ಲಿ ಸುಮಾರು ನಾವು ಕಂಡದ್ದು ಆಲಹಳ್ಳಿಲಿ ಈ ನಾವು ನೀವು ನಿಂತಿರೋ ರೋಡಲ್ಲಿ 14 ಅಡಿ ಇದೆ, ನಾವು ನಿಂತಿರೋ 4ನೇ ಕಾಸು. ಪಕ್ಕದ ಬೀದಿಲಿ 13 ಅಡಿ ಇದೆ, ಮಾರಿಗುಡಿ ಬೀದಿಲಿ 12 ಅಡಿ ಇದೆ, ಇದು 21 ಅಡಿ ಇದೆ ಬೀದಿ. ನೀವು ಅಳತೆ ಮಾಡಿದ್ರು 21 ಅಡಿ ಆಲ್ರೆಡಿ ಐತೆ. ಜೊತೆಗೆ ನಾವು ಏನಂತ ಏನೋ ನಗರಸಭೆ ಕೊಡ್ತಿದ್ದಲ್ಲಿ ಕುಮಾರಸ್ವಾಮಿಗೆ ಲೆಟ್ರ್ ಕೊಟ್ಟು, DCಗೆ ಲೆಟ್ರ್ ಕೊಟ್ಟು, ನೋಡಿ ಸ್ವಾಮಿ 35 ವಾರ್ಡಲ್ಲಿ ನಾವು ಎಲ್ಲ ರೀತಿ MG Raju ಮಾಜಿ ಅಧ್ಯಕ್ಷರಾಗಿದ್ದರು, ಅವ್ರ ಮನೆ ಅಲ್ಲಲ್ಲ ಅದನ್ನು ಕರ್ಕೊಂಡು ಇಲ್ಲಿ ಏನಾಗಿದೆ ಅಂದರೆ ರೋಡನ್ನು ಅಗಲೀಕರಣ ಮಾಡಬೇಕು ಅಂತ ಹೊರಟರು.
ಸದಸ್ಯ. ನಾವು ಅಂತ ಹೇಳೋದು, ರೋಡ್ ಅಗಲೀಕರಣ ಮಾಡಿದ್ರೆ ನಮ್ಮದು ಸ್ವಾಗತ, ಅದರಿಂದ ನೀವು ಮಾಡಿ ಬೀದಿ ಎಲ್ಲ ಮಾಡಿ, 5 ಬೀದಿನೂ ಅಗಲೀಕರಣ ಮಾಡಿ, ಇದೊಂದೇ ಬೀದಿಯನ್ನು ನೀವು 5 ಮನೆ ಮಾತ್ರ ಗಣನೆ ತಗೋಬಿಡಿ, ಎಲ್ಲ ಬೀದಿನೂ ಮಾಡಿ ಅಂತ ನಾವು ಹೇಳ್ದೋ. ಹೇಳಿದ್ರು ನಮ್ಮ ಮಾತಿಗೆ ಕ್ಯಾರಿ ಅಂತಲೇ ಪ್ರತಿಯೊಂದು ನಗರಸಭೆಯಿಂದ ಕನಿಷ್ಠ ಪಕ್ಷ 100 ಅರ್ಜಿಯನ್ನು ಕೊಟ್ಟಿದ್ದಾರೆ ಈ ಬೀದಿಗೆ ನಮ್ಮ ಮನೆಯಾದಿಯಾಗಿ ಬೀದಿಯವರಿಗೆ. ಆಗ ನಾವು ಅದಕ್ಕೆ ತಕ್ಕಂಥ ಉತ್ತರನೂ ಸುಧಾ ಕೊಟ್ಟಿದ್ದೀವಿ. ಉತ್ತರ ಕೊಟ್ಟಂಥ ಸಂದರ್ಭದಲ್ಲಿ ಇದೇ ನಗರಸಭೆಯವರು ಈ ಒಂದು ಟಾರ್ಚರ್ ತಡಿಲಾರ್ದೇ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಆ ಲಾಸ್ಟ್ ಮನೆ ಎಲ್ಲೋ ಮರದಲ್ಲಿ ಮಾರ್ಕ್ ಹಾಕಿದ್ರು, ಅಲ್ಲಿಗಂಟ ನಿಮಗೆ ಡೆಮಾಲಿಷ್ ಮಾಡ್ತೀವಿ ಅಂತ. ಆಗೇನು ಮಾಡಿದ್ರು, ಅದು ಅವ್ರ ಕೈಲಿ ಆಗಲಿಲ್ಲ. ಕೊನೆಗೇನು ಮಾಡಿದ್ರು, ಇದೊಂದೇ ಮನೆಯನ್ನು ಟಾರ್ಗೆಟ್ ಮಾಡಿದ್ರು. ಒತ್ತುವರಿ ಏನಾಗಿಲ್ಲ ಈ ಜಾಗ. ಇವ್ರು ಪರ್ಟಿಕ್ಯುಲರ್ಲಾಗಿ ನಮಗೇನು ಅಳತೆಗೆ ಯಾರು ಬಂದು ತೋರಿಸ್ಕೊಟ್ಟಿಲ್ಲ. ಆಲೇ ಮನೆಗಳೆಲ್ಲ ಕಟ್ಬಿಟ್ಟಿದ್ದಾರೆ ಈ ಕಡೆ ಎಲ್ಲ. ಈ ಹೌದು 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 ಉದ್ದೇಶನೇ ಇನ್ನೇನು ಈಗ ನೀವು ನೋಡ್ತೀರಿ, ಒಂದು ಬಸ್ಸು ಹೋಗ್ಬೋದು, ಲಾರಿ ಹೋಗ್ಬೋದು, ಏನು ತೊಂದರೆ ಇದೆ ರೋಡ್ಗೆ? ಬನ್ನಿ ಪಕ್ಕದ ಬೀದಿ ತೋರಿಸ್ತೀನಿ. ಇದೇ ರೋಡ ನೋಡಿ, ಒಂದು ಹಳೆ ಮನೆ ಕಾಣಿಸ್ತಾ ಇದೆ. ಇರೀರಮ್ಮ, ಆ ಮನೆ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಅಗಲಕ್ಕಿದೆ. ಇನ್ನು ನಾಗರ ಹೋದಂಗೆ ಹೋಗ್ಬೇಕು. ಮಾರಿಗುಡಿ ಬೀದಿ ಇದೆ, 14 ಅಡಿ ಇದೆ, ಪಕ್ಕದ ಬೀದಿ 13 ಅಡಿ ಇದೆ. ಅದರಿಂದ ಇದು ಹಳೆ ಊರು, ಹೊಸ ಬಡಾವಣೆ ಆದರೆ ನೀವು ಡೆವಲಪ್ಮೆಂಟ್ ಮಾಡಿ. ಇದು ಒಂದು ಬೈಪಾಸ್ ರೋಡ್ ಇದ್ದಂಗೆ ಇಲ್ಲ, ಇದು ಚಿಕ್ಕ ರೋಡು. ಅದರಿಂದ ನಾವು ನ್ಯಾಯ ತೋರಿಸ್ತಾ ಇದ್ದೀವಿ.
ಇದೇ ವೇಳೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ನಂತರ ಕಾರ್ಯಾಚರಣೆಯಿಂದ ಹಿಂದೆ ಸರಿದ ನಗರಸಭೆ ಅಧಿಕಾರಿಗಳು ಒತ್ತುವರಿ ತೆರವು ಕಾರ್ಯಾಚರಣೆಗೆ ತಾತ್ಕಾಲಿಕ ಬ್ರೇಕ್ ಹಾಕಿದ್ರು.
ಅವ್ರು ಮಾತಾಡ್ಬೇಕಾ, ನೀವು ಮಾತಾಡ್ತೀರಾ? ಹಂಗೆ ಗಲಾಟೆ ಮಾತಾಡ್ಬಾರ್ದು ನೀವು. ಅವರೆಲ್ಲ ಗುಂಪಲ್ಲಿ ಮನೆಯವರ ಬಂದು ಕೇಳ್ತಾ ಇರೋರು, ಬೇರೆ ಮನೆಯವರು ಬೈದಾರ ಯಾರು.
ಸೂಕ್ತ ಪೊಲೀಸ್ ಬಂದೋಬಸ್ತ್ ಇಲ್ಲದಿರೋದ್ರಿಂದ ಕಾರ್ಯಾಚರಣೆ ಸ್ಥಗಿತ ಮಾಡಲಾಗಿದೆ. ಕೇವಲ 6 ಮಂದಿ ಪೊಲೀಸ್ ಸಿಬ್ಬಂದಿ ಮಾತ್ರ ನಿಯೋಜನೆ ಮಾಡಲಾಗಿದೆ. ಗಲಾಟೆ ತಡೆಯಲು ಕಷ್ಟ ಸಾಧ್ಯ ಎಂದು ತೆರವು ಕಾರ್ಯಾಚರಣೆ ಸ್ಥಗಿತ ಮಾಡಿದ್ದೇವೆ. 2-3 ದಿನದಲ್ಲಿ ಹೆಚ್ಚಿನ ಭದ್ರತೆಯೊಂದಿಗೆ ಕಾರ್ಯಾಚರಣೆ ಮಾಡಲು ತೀರ್ಮಾನ ಮಾಡಿಕೊಂಡಿದ್ದೇವೆ ಎಂದು ಇದೇ ವೇಳೆ ನಗರಸಭಾ ಸದಸ್ಯ ಎಚ್ಎಂ ರವಿ ತಿಳಿಸಿದರು.
ಈ ಒಂದು ಸೈಡು 12, ಒಂದು 30 ಅಡಿ ಸರ್, ಒಂದು ನಗರಸಭೆ ವ್ಯಾಪ್ತಿಯಲ್ಲಿ 30 ಅಡಿ ರಸ್ತೆ ಅಂತಿದೆ, 9 ಮೀಟ್ರ್ ಮೂಡಾದಲ್ಲಿ, ಅದು ಕೂಡ ರೈಟಿಂಗಲ್ಲಿದೆ. 9 ಮೀಟ್ರ್ನಲ್ಲಿ ನಾವು 12 ಅಡಿ ಬಿಟ್ಟಿದ್ದೀವಿ ಸರ್. ಸರ್ಕಾರಿ ಜಾಗ 12 ಅಡಿ, 8 ಅಡಿ ಇದೆ ಸರ್. ಇನ್ನು 12 ಅಡಿ ಜಾಗ ಬಿಡಬೇಕಾಯ್ತು ಅವರು. ನಗರಸಭೆಯಿಂದ ಮಾರ್ಕ್ ಮಾಡಿದ್ದಾರೆ 30 ಅಡಿ ಮಾರ್ಕೆ, ಎಲ್ಲ ಇಡೀ ಲೈನ್ ಪೂರ್ತಿ ಮಾಡಿದ್ದಾರೆ. ಈಗ ಸರ್ಕಾರ ಇವ್ರು ನಗರಸಭೆಯಿಂದ ಬಂದಿರುವಂಥದ್ದು ಸರ್ಕಾರಿ ಜಾಗ 8 ಅಡಿ ಇದೆಯಲ್ಲ, ಆ 8 ಅಡಿನ ಮಾತ್ರ ತೆರವುಗೊಳಿಸೋಕೆ ಬಂದಿರುವಂಥ 8 ಅಡಿ ಸರ್ಕಾರಿ ಜಾಗದಲ್ಲಿ ತೆರವು ಮಾಡ್ಕೊಂಡಿದ್ದಾರಲ್ಲ, ಅದನ್ನು ತೆರವು ಮಾಡ್ಸೋಕೆ ಬಂದಿರೋದು. ಈಗ ಕಣ್ಣೆದುರುಗಡೆಗೆ ನಾವು ಹೇಳೋದು ಬೇಡಿ, ಅವ್ರು ಹೇಳೋದು ಬೇಡಿ, ನೀವು ಕಣ್ಣಾರ ನೋಡ್ಕೊಳ್ಳಿ. ಉದ್ದ ಎಷ್ಟು ಅಡಿ ಇದೆ, ಇಲ್ಲಿ ಬರೀ 16 ಅಡಿ ಇದೆ. ಅವರೇ ಆಮಕ್ಕೆ ಅವರೇ ಕೂಡ ರೈಟಿಂಗಲ್ಲಿ ಕೊಟ್ಟಿದ್ದಾರೆ 16 ಅಡಿ ರಸ್ತೆ ಇದೆ ಅಂತ. ಇವ್ರು ಹೇಳೋ ಉದ್ದೇಶ ಏನಂದರೆ, ಇದು ಹಳೆ ಊರಿದು, ಊರಲ್ಲೆಲ್ಲ ನೋಡಿ ಕಳ್ಳಳ್ಳಿ ನೋಡಿ ಅದನ್ನ ನೋಡಿ ಅಂತ ಹೇಳಿದ್ರೆ ರಸ್ತೆ ಅಭಿವೃದ್ಧಿ ಆಗಬೇಕಾ ಬೇಡ? ಒಬ್ಬ ನಗರಸಭಾ ಸದಸ್ಯನಾಗಿ ಹೌದು ಸರ್, ನೀವು ಹೇಳ್ತಾ ಇರೋ ಪ್ರಶ್ನೆ ಎಲ್ಲ ರಸ್ತೆನೂ ಬಿಟ್ಟು ಅಂದರೆ ಹಂತ ಹಂತವಾಗಿ ಮಾಡ್ಕೊ ಬರ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನೆಂದರೆ ಅಭಿವೃದ್ಧಿ ಮಾಡ್ತಾ ಇರೋದು ಸರ್ಕಾರಿ ಜಾಗನ ಹೊಡಿಕೆ. ಅವ್ರದ್ದು 8 ಗುಂಟೆ ಇದೆಯಲ್ಲ, 8 ಗುಂಟೆಗೆ 9 ಗುಂಟೆ ಇದೆ ಆಫ್ the record. ರಸ್ತೆ ಬಿಟ್ಟಿದ್ದಾರಲ್ಲ ಈ ಕಡೆಗೆ, ಅದಕ್ಕೂ ಕೂಡ ನಗರಸಭೆ ಸೈಟ್ ತಗೊಂಡಿದ್ದಾರೆ, ಅದಕ್ಕೂ ಕೂಡ ರೆಕಾರ್ಡ್ ಕೊಟ್ಟಿದ್ದೀನಿ.
8 ಗುಂಟೆ ಈ ಜಾಗ 8 ಅಡಿ ಏನಿದೆ, 8 ಅಡಿಲಿ 4.5 ಅಡಿನ ಬಾತ್ರೂಮ್ ಕಟ್ಟಿದ್ದಾರೆ. ಆ ಬಾತ್ರೂಮು ಮತ್ತು ಸ್ಟೇರ್ ಕೇಸ್ನ ತೆರವುಗೊಳಿಸ್ಕೊಡಿ ಅಂತ ಸರ್ಕಾರದಿಂದ ಬಂದಿರೋದು, ನಾನು ಮಾಡಿರೋದಲ್ಲ. ರಸ್ತೆ ನಾನು ಒಂದು ಕಂಪ್ಲೇಂಟ್ ಮಾಡಿದ್ದೀನಿ. ಏನಂತಂದರೆ ರಸ್ತೆ ಜಾಗದಲ್ಲಿ ಗೌರ್ಮೆಂಟ್ ಸರ್ವೆ ಮಾಡಿದ್ದಾರೆ. ಏನಂತ ಒಂದು ಸಾರಿ ಅಲ್ಲ, 2 ಸಲ ಸರ್ವೆ ಮಾಡಿ ಹಿಂಗಿದೆ, ಇದು ಸರ್ಕಾರಿ ಜಾಗ ಅಂತ ಅಲ್ಲಿ ರೆಕಾರ್ಡ್ಸ್ ಇದೆ. ಕಾಲ್ದಾರಿ 8 57ನೇ 56ನೇ ನಂಬರ್ ಸಹ 8 ಅಡಿ ರಸ್ತೆ ಅಂತೇಳಿ ಇಲ್ಲಿಂದ ಅಲ್ಲಿವರೆಗೂ ಆಗಿದೆ. ಅವ್ರ ಉದ್ದೇಶ ಏನು ಅಂದರೆ, ಅವ್ರು 13 ಅಡಿಗೆ 30 ಅಡಿಗೆ ಮಾರ್ಕ್ ಮಾಡಿದ್ರಲ್ಲ, ಅದನ್ನು ಹೊಡೀರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಏನಂದರೆ ಕಾಲಾವಕಾಶ ಬೇಕಾಗತ್ತೆ, ಹೊಡಿತಾರೆ ನಗರಸಭೆ. ಇವತ್ತು ಹೊಡಿಬೋದು, ನಾಳೆ ಹೊಡಿಬೋದು, ಹೊಡಿದೇನೆ ಇರ್ಬೋದು, ಅದು ಸರ್ಕಾರಕ್ಕೆ ಸಂಬಂಧಪಟ್ಟ.
ಈಗ ಕಾರ್ಯಾಚರಣೆಗೆ ಅಡ್ಡಿ ಮಾಡಿದ್ದಾರೆ.
ಈಗ ನಾವು 100% ಸರ್ ಅಲ್ಲ, ನೀವೇ ನೋಡಿದ್ರಲ್ಲ, ನಾವೇನು ಹೇಳುವಂತ.
ಅಲ್ಲ, ಏನ್ ಮಾಡ್ತೀರಾ ಅಂತ ಮುಂದೆ ಕ್ರಮ ಯಾವ ರೀತಿ?
ಈಗ ಮುಂದಕ್ಕೆ ಇವತ್ತು ಏನಾಗಿದೆ ಸರ್, ಇವತ್ತು ರಾಜ್ಯಪಾಲರು ನಾಳೆ ಬಂದಿರೋದ್ರಿಂದ ಪೊಲೀಸ್ನವರು, ಇನ್ಸ್ಪೆಕ್ಟ್ರು ಕೂಡ ಮಾತಾಡಿದ್ದಾರೆ. ಏನಂತ ಹೇಳಿದರೆ, ಇವತ್ತು ಪ್ರೊಡಕ್ಷನ್ ಕೊಡೋಕ್ಕಾಗಲ್ಲ, ಇವತ್ತು ನಾಳೆ ಕೊಡೋಕ್ಕಾಗಲ್ಲ, ರಾಜ್ಯಪಾಲರು ಬರೋದ್ರಿಂದ ಭಾನುವಾರ ಇಲ್ಲ, ನೀವು ಇನ್ನೊಂದು 2 ದಿವಸ ಕಾಲಾವಕಾಶ ಕೊಡಿ, ನಿಮಗೆ ನಾವು ಪ್ರೊಡಕ್ಷನ್ ಕೊಡ್ತೀವಿ ಅಂತ ಹೇಳಿದರೆ, ಇವರು ಕಮ್ಮಿ ಪ್ರೊಡಕ್ಷನ್ ಬಂದಿರೋದ್ರಿಂದ ಏನು ಮಾತಾಡೋಕ್ಕಾಗಲ್ಲ, ಇಲ್ಲಿ ಘರ್ಷಣೆ ಆಗೋದು ಬೇಡ ಅಂತೇಳಿ ನಾನು ಸುಮ್ಮನೆ ಕೂತಿ ನಿಂತಿದ್ದೀನಿ. ಇವ್ರ ಖಾತೆ ಇರುವಂಥದ್ದು ಸರ್ 8 ಗುಂಟೆನಲ್ಲಿ 38 ಅಡಿ 53 ಅಡಿ ಮಾತ್ರ, 90 90 ಖಾತೆ ಇದೆ. ಇವತ್ತುವರೆಗೂ 1 ರೂಪಾಯಿ ಕಂದಾಯ ಕಟ್ಟಿಲ್ಲ ನಗರಸಭೆಗೆ. ಕಂದಾಯ ಕಟ್ತಿರೋದು ಅದು ಪರ್ಸ್ನಲ್ ವಿಚಾರ, ನಗರಸಭೆಗೂ ಅವರು ನಮಗೆ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ. ರಸ್ತೆ ತೆರವುಗೊಳಿಸ್ಕೊಡ್ಬೇಕು ಸರ್. ಅದು ಯಾವುದೋ ಗೌರ್ಮೆಂಟ್ ಜಾಗನ, ಅವ್ರ ಜಾಗನಲ್ಲ, ಅವ್ರ ರಸ್ತೆ ಬಿಡಿ ಅಂತ ಕೇಳ್ತಾ ಇಲ್ಲ, ಗೌರ್ಮೆಂಟ್ ಜಾಗನ ತೆರವುಗೊಳಿಸ್ಕೊಡಿ ಅಂತ ಕೇಳ್ತಾರೆ.